30 ಜುಲೈ ಮಂಗಳವಾರದ ಸಂಚಿಕೆಯಲ್ಲಿ.
ಶ್ರುತಿ ಅವರು ಮೀನಾ ಅವರನ್ನು ಭೇಟಿ ಆಗ್ತಾರೆ. ನಾನು ರವಿಯನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಮೀನಾ ಅವ್ರ ಹತ್ರ ಹೇಳ್ತಾರೆ. ಮೀನಾ ಅವರು ಸೂರ್ಯನ ಹತ್ರ ಕೇಳ್ತಾರೆ, ರೀ, ಶ್ರುತಿ ಮತ್ತು ರವಿ ಇಬ್ಬರು ಒಬ್ಬರನ್ನ ಒಬ್ಬರು ಲವ್ ಮಾಡ್ತಾ ಇದ್ದಾರೆ ಅಂತ ಮೀನಾ ಅವರು ಸೂರ್ಯಂಗೆ ಹೇಳ್ತಾರೆ. ಆಗ ಸೂರ್ಯ ಅವರು, ಅಪ್ಪನೂ ಒಪ್ಪಿದ್ರು ಕೂಡ ಈ ಮದುವೆಗೆ ನಾ ಮಾತ್ರ ಒಪ್ಪಲ್ಲ ಅಂತ ಸೂರ್ಯ ಅವರು ಹೇಳ್ತಾರೆ. ಏನು ಏನೀಗ ಹಾಂ ಮೀನಾ ಅವರಿಗೆ ಕೇಳ್ತಾರೆ ಸೂರ್ಯ ಅವರು, ಏನು ನೀ ಮಾತು ಕೊಟ್ಟಿದ್ದೀಯಾ, ನಾನು ಮದುವೆ ನಿಂತು ಮದುವೆ ಮಾಡ್ತೀನಂತ ಮಾತು ಕೊಟ್ಟಿದ್ದೀಯಾ ನೀನು ಅಂತ ಸೂರ್ಯ ಅವರು ಮೀನಾ ಅವರಿಗೆ ಕೇಳ್ತಾರೆ. ಇದು ನಾಳೆಯ ಸಂಚಿಕೆಯಲ್ಲಿ. ನೀನಾದಿನ ಸಂಚಿಕೆಯಲ್ಲಿ ವೇದ ಅವರು ಪ್ರೀತಮ್ ಅವ್ರನ್ನ ಭೇಟಿ ಮಾಡ್ತಾರೆ. ದೇವಸ್ಥಾನಕ್ಕೆ ಹೋಗಿರ್ತಾರೆ ಬೆಳಗಿನ ಜಾವ ಅವರು. ಅಲ್ಲಿ ಪ್ರೀತಮ್ ಅವರನ್ನ ಭೇಟಿ ಮಾಡ್ತಾರೆ. ಭೇಟಿಯಾಗಿ ಪ್ರೀತಮ್ ಅವ್ರನ್ನ ಇವತ್ತೇ ನಾನು ನನ್ನ ಹುಡುಗಿನ ತೋರಿಸೋದು ನಿಮಗೆ ಅಂತ ಹೇಳಿ ಅದೇ ವೇಳೆಗೆ ವಿಕ್ರಮ್ ಅವರು ಬರ್ತಾರೆ. ವಿಕ್ರಮ್ ಅವರು ಆ ಕಾರಿನ ಒಳಗಡೆ ಇರೋದು ವೇದನ ಅಂತ ದಿಟ್ಟಿಸ್ಕೊಂಡು ನೋಡ್ತಾ ಇರ್ತಾರೆ. ಅವರು ಮಿರರನ್ನು ಹಾಕ್ತಾರೆ, ಅಲ್ಲಿ ಕಾರಿನ ಗ್ಲಾಸ್ ಏನಿದೆ ಅದನ್ನು ಹಾಕ್ತಾರೆ. ವಿಕ್ರಮ್ ಅವರು ಆ ಕಾರಿನ ಗ್ಲಾಸನ್ನೇ ನೋಡ್ತಾ ಇರ್ತಾರೆ. ಇದು ನಾಳೆ.